ಒಬ್ಬ ಪೇಷಂಟು ಕಾಯಿಲೆ, ಬರೀ ಕಾಯಿಲೆ, ದಿನಾ ವಾರಕ್ಕೆ 3 ಸಲ ಹೋಗೋದು ಹಾಸ್ಪಿಟ್ಲ್ಗೆ. ಡಾಕ್ಟ್ರು ಇವನ ಹತ್ರ ಇಸ್ಕ ಇಸ್ಕ ಬಿಲ್ಡಿಂಗ್ ಕಟ್ಬಿಟ್ಟಿರ್ತಾನೆ. ಇವನೊಬ್ಬನ ಫೀಸಿಂದನೇ ಬಿಲ್ಡಿಂಗ್ ಕಟ್ಬಿಟ್ಟಿರ್ತಾನೆ ಡಾಕ್ಟ್ರು. ಇವನ ಹತ್ರನು ಡಾಕ್ಟ್ರು ಇವನು ಎಲ್ಲಾ ದುಡ್ಡು ಇವನು ಮುಗ್ದೋಗ್ಬಿಟ್ಟೈತೆ ಇವನ ಹತ್ರನು. ಅದೇ ರಕ್ತ ಕುಸುಮ ರೋಗಿ ಇದ್ದಾಳಲ್ಲ ಆ ತರ ಇರಬರ ಆಸ್ತಿ ಎಲ್ಲ ಮುಗಿಸ್ಕೊಬಿಟ್ಟಾನೆ ಇವನುವೆ. ಇವನ್ ಡಾಕ್ಟ್ರು ಅವನು ಗೊತ್ತಿರೋ ಈ ಮೆಡಿಸನ್ಸ್ ಎಲ್ಲ ಔಷಧಿ ಎಲ್ಲ ಬರ್ಕೊಟ್ಬಿಡೋನೆ, ಅತ್ತಗಳಪ್ಪ ಇತ್ತಗಳಪ್ಪ ಹಿಂಗ್ ಮಾಡಪ್ಪ ಹಿಂಗ್ ಏನ್ ಮಾಡಿದ್ರು ಅವನಿಗೆ 2 ದಿನ ಸರಿ ಐತೆ, ಮೂರನೇ ದಿವಸ ತಿರ್ಗಾ ಅದೇ ರಾಗ ಅದೇ ಹಾಡು, ಸರಿನಾ? ಇವನ್ಗೆ ಬೇಜಾರಾಗ್ಬಿಟ್ಟು ಇವನಿಗೆ ಯಾಕಾರ ಡಾಕ್ಟರ್ ಆದ್ನೋ ನಂತರ ಆಗ್ಬಿಟ್ಟಿರ್ತದೆ ಡಾಕ್ಟರ್ಗೆ. ಯಾರಿಗೆ? ಇವನೊಬ್ಬ ಪೇಷಂಟ್ ಟಾರ್ಚರ್ ತಡ್ಕೊಳಕ್ ಆಯ್ತಿಲ್ಲ ಅವ್ನಿಗೆ ಅಷ್ಟು. ಕೊನೆಗೆ ಒಂದಿನ ಹಂಗೆ ಹೋಗ್ಬೇಕಾದ್ರೆ ಅವ್ರ ಮನೆ ಮುಂದೆ ಯಾವ್ದಕ್ಕೂ ಅವ್ರ ಮನೆ ಮುಂದೆ ಹಂಗೆ ಪಾಸ್ ಆದಾಗ, ವಾ ಮನೆ ಸೂಪರ್ ಆಗಿದೆ ಅಂತ ಹೇಳಿದ್ರೆ, ಮನೆ ಸೂಪರ್ ಆಗಿದೆ, ಸುತ್ತಮುತ್ತ ಫುಲ್ ಕೊಚ್ಚೆ, ಫುಲ್ ಕಾಲಿಡಕ್ ಜಾಗ ಇಲ್ಲ, ಫುಲ್ ಕೊಚ್ಚೆ, ಏನು ಫುಲ್ ಕೊಳಚೆ ಪ್ರದೇಶ, ಗಬ್ಬು ನಾರ್ತಾ ಇದೆ ಏರಿಯಾ, ಅರ್ಥ ಆಯ್ತಾ? ಆಗ ಡಾಕ್ಟ್ರು ಎಲ್ಲ ನಿನ್ನ ಇಂಥ ಏರಿಯಾದಲ್ಲಿ ಇದ್ದಾನ ಇವನು ಅಂತ ಬಂದಂತೆ. ನೆಕ್ಸ್ಟ್ ದಿವಸ ಪಾಸ್ಟ್ರೇ ಹುಷಾರಿಲ್ಲ, ಅದು ಡಾಕ್ಟ್ರೇ ಹುಷಾರಿಲ್ಲ, ಪಾಸ್ಟ್ರೇ ಪಾಸ್ಟ್ರೇ ಡಾಕ್ಟ್ರೇ ಹುಷಾರಿಲ್ಲ ಅನ್ಕ ಬಂದಂತೆ. ಅಲ್ಲ ಕಣಯ್ಯ, ನೀನ್ ಮನೆ ಮುಂದೆ ಫುಲ್ ಈ ತರ ಎಲ್ಲ ಇಟ್ಕೊಂಡಿದ್ಯಾ, ಸುತ್ತಮುತ್ತ ಹೆಂಗಿದೆ? ಇಲ್ಲ ಮನೆ ಒಳಗೆಲ್ಲ ಸೂಪರ್ ಆಗಿದೆ ಪಾಸ್ಟರ್. 1 ಕೊರಿಂಥ 15:33 ಏನೋದು, ದುಸ್ಸಹವಾಸವು ಸದಾಚಾರವನ್ನ ಕೆಡಿಸುತ್ತದೆ. ನಮ್ ಸುತ್ತಮುತ್ತ ಇರೋದ ವ್ಯಕ್ತಿಗಳ ಮುಖಾಂತರನುವೇ ನಮ್ಮನ್ನ ಹಾಳು ಮಾಡ್ತಾನೆ. ಇವತ್ತು ನಮ್ ಸುತ್ತಮುತ್ತ ಸರಿಯಾದ್ರೆ ನಮ್ಮೊಳಗಡೆ ತಾನಾಗೆ ಸರಿ ಆಗ್ತದೆ. ನಾವು ಒಳಗ್ ಸರಿ ಮಾಡ್ಕೊಂಡಿರಲ್ಲ, ಹೊರಗೂ ಸರಿ ಮಾಡ್ಕೊಳಲ್ಲ. ಬರೋದು ಗುಂಡ್ರು ಗುಳಿತಾರಪ್ಪ ಅಷ್ಟೇ ಪ್ರೇಯರ್ ಮಾಡಿ, ಈ ವಾರ ಓಡ್ಸ್ ಕಳ್ಸೋದು, ಬರೋ ವಾರ ತಿರ್ಗಾ ಏರ್ಸ್ಕೊ ಬರೋದು. ಅಲ್ಲಿ ಹೋದ್ರೆ ಫ್ರೀ. ಕರೆಕ್ಟಾ? ಕರೆಕ್ಟಾ? ಸರಿನಾ ತಪ್ಪಾ? ಹಾ, ಅಲ್ಲ ಮಾಡ್ಬಾರ್ದು. ಇವತ್ತು ನಮ್ಗೇನ್ ಗೊತ್ತಾ, ದುರಾತ್ಮ ಅಂದ್ರೆ ಮೈ ಮೇಲೆ ಬಂದು ಅಂತೆಲ್ಲ ಆಡ್ಬಿಟ್ರೆ ಮಾತ್ರ ದುರಾತ್ಮ ನಮ್ಗೆ. ಇಲ್ಲ, ಅದು ಅದು ಅದೊಂದ್ ಜಾತಿ ಅಷ್ಟೇ, ಆತರ ಆಡೋದೊಂದ್ ಜಾತಿ. ಹೊಟ್ಟೆ ಕಿಚ್ಚು, ಕೋಪ ಒಳಗೆ ಇಟ್ಕೊಂಡು, ಪ್ರೇಸ್ ಲಾರ್ಡ್ ಬ್ರದರ್, ನನ್ನ ಮಗ ಯಾಕಾರ ಬಂದು ಇವನು, ಪ್ರೇಸ್ ಲಾರ್ಡ್ ಸಿಸ್ಟರ್, ಇಲ್ಲಿ ನೋಡು, ಅರ್ಥ ಆಯ್ತಾ? ಹೃದಯ ಶೋಧಕನ್ಗೆ ಎಲ್ಲ ಗೊತ್ತು, ಒಳಗಿರೋ ಕಚಡನೂ ಗೊತ್ತು ಹೃದಯ ಶೋಧಕನ್ಗೆ. ಅರ್ಥ ಆಯ್ತಾ? ಅಷ್ಟು ತೆಗೆದಾಕಿ ಅದನ್ನೆಲ್ಲ. ಚರ್ಚ್ ಒಳಗ್ ಬಂದ್ಬಿಟ್ಟು ಯೇಸು ಸ್ವಾಮಿ ಒಳಗಡೆ ಬರ್ದೇ ಇದ್ರೆ ವ್ಯರ್ಥ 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 ವ್ಯರ್ಥ. ಚರ್ಚ್ ಒಳಗ್ ಬರ್ತೀವಿ, ಆದ್ರೆ ಯೇಸು ಸ್ವಾಮಿ ಒಳಗಡೆ ಬಂದಿಲ್ಲ ನಾವಿನ್ನು, ವಾಕ್ಯದೊಳಗಡೆ ಕರೆಕ್ಟ್ ಆಗಿ ಬಂದಿಲ್ಲ.